ದಾಂಡೇಲಿ ನಗರದ ಹಳೆದಾಂಡೇಲಿಯ ಶ್ರೀ.ಮಂಗಳಾದೇವಿ ದೇವಸ್ಥಾನದಲ್ಲಿ ಸಂಭ್ರಮದಿಂದ ನಡೆದ ವಾರ್ಷಿಕೋತ್ಸವ ಕಾರ್ಯಕ್ರಮ. ದಾಂಡೇಲಿ ನಗರದ ಹಳೆದಾಂಡೇಲಿಯ ಶ್ರೀ.ಮಂಗಳಾದೇವಿ ದೇವಸ್ಥಾನದಲ್ಲಿ ಸಂಭ್ರಮ ಸಡಗರದಿಂದ ವಾರ್ಷಿಕೋತ್ಸವ ಕಾರ್ಯಕ್ರಮವು ಜರುಗಿತು. ವಾರ್ಷಿಕೋತ್ಸವದ ನಿಮಿತ್ತ ಶ್ರೀ ಮಂಗಳಾದೇವಿ ಹಾಗೂ ಪರಿವಾರ ದೇವರುಗಳಿಗೆ ನೂರ ಒಂದು ಎಳನೀರಿನ ಅಭಿಷೇಕ, ಅರಶಿನ ಕುಂಕುಮ ಅಭಿಷೇಕ, ಗಂಧದ ಅಭಿಷೇಕ, ನಂತರ ಕ್ಷೀರಾಭಿಷೇಕ, ಪಂಚಾಮೃತ ಅಭಿಷೇಕ ನಡೆದು ಅಮ್ಮನವರಿಗೆ ವಿಶೇಷವಾಗಿ ಕನ್ನಡಿ ಅಲಂಕಾರ ಪೂಜಾ ಕಾರ್ಯಕ್ರಮವು ಜರುಗಿತು. ಮುತ್ತೈದೆಯರಿಂದ ಅರ್ಚಕರ ಮೂಲಕ ಅಮ್ಮನವರ ಹಾಗೂ ಪರಿವಾರ ದೇವರು ಸೇರಿಸಿ ಸಹಸ್ರ ನಾಮಾವಳಿ ಸಹಿತ ಅರಿಶಿನ ಕುಂಕುಮ ಪುಷ್ಪಾರ್ಚನೆ ಕಾರ್ಯಕ್ರಮ ಜರುಗಿತು. ಇದೇ ಸಂದರ್ಭದಲ್ಲಿ ಸಾಮೂಹಿಕವಾಗಿ ಭಜನಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದ ಯಶಸ್ಸಿಗೆ ಶ್ರೀ ಮಂಗಳಾದೇವಿ ದೇವಸ್ಥಾನದ ಆಡಳಿತ ಸಮಿತಿಯ ಪದಾಧಿಕಾರಿಗಳು, ಸದಸ್ಯರು, ಸ್ಥಳೀಯ ಭಕ್ತಾಭಿಮಾನಿಗಳು ಶ್ರಮಿಸಿದ್ದರು.
ಓಂ ಅಧ್ಯಕ್ಷಾಯ ನಮಃ. ಓಂ ಹೇಮಂಗಾಯ ನಮಃ. ಓಂ ದಕ್ಷಿಣಾಮುಖಾಯ ನಮಃ. ಓಂ ಮಹಾಕಾಲಾಯ ನಮಃ. ಓಂ ಮಹಾಕಾಲಾಯ ನಮಃ. ಓಂ ವರಾಹಸ್ವಾಮಿನೇ ನಮಃ. ಓಂ ವರಾಹಸ್ವಾಮಿನೇ ನಮಃ.